ಅಲ್ ಅಹ್ಮದೀಯ ಎ1 ಹ್ಯೂಮನ್ ರೈಟ್ಸ್ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ನಡೆದ ಉಚಿತ ಸಾಮೂಹಿಕ ವಿವಾಹಗಳು. ನಗರದ ಹೊರವಲಯದ ತೇರಳ್ಳಿ ರಸ್ತೆಯಲ್ಲಿರುವ ಅಲ್ ಅಹ್ಮದೀಯ ಎ1 ಹ್ಯೂಮನ್ ರೈಟ್ಸ್ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಹಾಗೂ ಶಾಸಕ ಕೊತ್ತೂರು ಮಂಜುನಾಥ್ ಸಹಕಾರದಲ್ಲಿ ನಡೆದ ಉಚಿತ ಸಾಮೂಹಿಕ ವಿವಾಹ ಸಮಾರಂಭದಲ್ಲಿ ಅಲ್ಪಸಂಖ್ಯಾತರ ಸಮುದಾಯದ ಹದಿನೈದು ಜೋಡಿಗಳು ಮದುವೆಯಾದರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅಲ್ ಅಹ್ಮದೀಯ ಎ1 ಹ್ಯೂಮನ್ ರೈಟ್ಸ್ ವೆಲ್ಫೇರ್ ಟ್ರಸ್ಟ್ನ ಅಧ್ಯಕ್ಷ ಸೈಯದ್ ರಿಜ್ವಾನ್ ಮಾತನಾಡಿ, ಕಳೆದ ಏಳು ವರ್ಷಗಳಿಂದ ಹಲವಾರು ಜನಪರ ಸೇವೆಯಲ್ಲಿ ತೊಡಗಿದ್ದು, ಅನೇಕ ಉಚಿತ ಆರೋಗ್ಯ ಶಿಬಿರಗಳನ್ನು ಹಾಗೂ ಉಚಿತ ಮದುವೆಗಳನ್ನು ಹಾಗೂ ಬಡವರಿಗೆ ಅಗತ್ಯವಾದ ದಿನಸಿಗಳನ್ನು ಹಾಗೂ ವಸ್ತುಗಳನ್ನು ವಿತರಿಸುತ್ತಾ ಬರುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ದಾನಿಗಳ ಸಹಕಾರ ಪಡೆದು ಉಚಿತವಾಗಿ ಇನ್ನೂ ಹೆಚ್ಚು ಮದುವೆಗಳನ್ನು ಮಾಡುವುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ವಕೀಲ ದಿವಾಕರ್, ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿ ಎಂ ಮೈಲೇರಪ್ಪ ಹಾಗೂ ಇಮ್ರಾನ್ ರವರುಗಳು ಮಾತನಾಡಿ, ಅಲ್ ಅಹ್ಮದೀಯ ಎ1 ಹ್ಯೂಮನ್ ರೈಟ್ಸ್ ವೆಲ್ಫೇರ್ ಟ್ರಸ್ಟ್ ಬಹಳಷ್ಟು ಜನಸೇವೆ ಕೆಲಸಗಳನ್ನು ಮಾಡುತ್ತಿರುವುದು ಶ್ಲಾಘನೀಯ ಎಂದರು. ಇನ್ನು ಹೆಚ್ಚಿನ ಸೇವೆ ಮಾಡುವ ಶಕ್ತಿಯನ್ನು ಭಗವಂತ ನೀಡಲಿ ಎಂದು ಆಶಿಸಿದರು. ಕಾರ್ಯಕ್ರಮದಲ್ಲಿ ಸಮುದಾಯದ ಮುಖಂಡರುಗಳಾದ ಇಮ್ರಾನ್, ಮೊಹಮ್ಮದೀನ್, ಶಬೀರ್, ಅಲ್ ಅಹ್ಮದೀಯ ಎ1 ಹ್ಯೂಮನ್ ರೈಟ್ಸ್ ವೆಲ್ಫೇರ್ ಟ್ರಸ್ಟ್ನ ತನ್ವೀರ್ ಅಹ್ಮದ್, ಮಸ್ದಿ ಅಹ್ಮದ್, ಸೈಯದ್ ಮಹಬೂಬ್, ಸೈಯದ್ ಶಬೀರ್, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಫೈರೋಜ್ ಖಾನ್, ವಸೀಂ ಪಾಷಾ, ಸೈಯದ್ ಮುಬಾರಕ್ ಮುಂತಾದವರು ಉಪಸ್ಥಿತರಿದ್ದರು.
के लिए इस मर्तबा एक बहुत खुशखबरी दे रहे हैं, क्योंकि आर एस और नोशो मिलकर इंशाअल्लाह तीन चार दिन के अंदर दोनों बैंक जाकर जॉइंट अकाउंट बनाना है। आप नोशो सुन लीजिए, आप अपनी आलिया को लेकर बैंक जाकर आप जॉइंट अकाउंट बनाना है। आपके कारोबार के लिए माइनॉरिटी डिपार्टमेंट की तरफ से माइनॉरिटी डिपार्टमेंट की तरफ से पचास पचास हजार रुपए डिस्ट्रिक्ट डिस्ट्रिक्ट में पहली बार आप खुशकिस्मत है, आपको कर रहे हैं। यहाँ पर आए हैं माइनॉरिटी डिपार्टमेंट के महादेवप्पा जी। इसका इसका जो भी कानून है, जैसा आप पैसे लेना चाहते हैं इसका कानून है। ऑफिस को आइए आप, अल अल अहमदिया ट्रस्ट के ऑफिस को आइए, ये जो जो डॉक्यूमेंट आप बनाना चाहते हैं वो आपसे तफसील से समझाएंगे, क्योंकि कैश इनकम भी बनाना है, इसके बाद में जो अकाउंट खुलाना है बस इतना है, आधार कार्ड है, कुछ कुछ वो देना है। और ये भी एक बात सुन लीजिए, सिर्फ कर्नाटक वालों को है, आंध्रा वालों को नहीं है।
आंध्रा वालों को नहीं, सिर्फ कर्नाटक वालों का है। पहली मर्तबा कोलार के अंदर, डिस्ट्रिक्ट के अंदर पहली मर्तबा इस इस बार दूल्हा और दुल्हन के लिए पचास पचास हजार रुपए यहाँ पर दिया जा रहा है। बस इसका खास कर आप ख्याल कीजिए। और सबसे पहली पॉइंट मैं अहमदिया ट्रस्ट वालों को उनको अभी एक बार मुबारकबाद देता हूँ, क्योंकि इतना बड़ा काम करने के बावजूद भी मैं उनसे बता रहा था, अगर आप पचास हजार रुपए में आप कुछ क्या करेंगे, नहीं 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 नहीं, दूल्हा दुल्हन लेकर खुश रहना, दूल्हा दुल्हन को वो कारोबार कर लेना है, उनका ही हक है, उनको ही करेंगे। हम मेहनत से करें ही, हम मेहनत से करें ही, ये करना हमारा फर्ज है। और हमें भी कब किए ही सरकार दो आलम सल्लल्लाहु अलैहि वसल्लम के जन्मदिन के मौके पर ये तो हम साले साल करते हैं। बस अब हमको इन सब की दुआ चाहिए। बस मैं ना कहते हुए अपनी जगह लेता हूँ। अल्लाह हाफिज़।
ಎಲ್ಲ ಗಣ್ಯರಿಗೂ ಹಾಗೂ ಎಲ್ಲ ನವಜೋಡಿಗಳಿಗೂ ಮತ್ತು ವೇದಿಕೆ ಮುಂಭಾಗದ ಇರುವ ಎಲ್ಲ ಸಾರ್ವಜನಿಕರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ವಂದಿಸ್ತಾ, ಮೊದಲನೇದಾಗಿ ನಾನು ಅಲ್ ಅಹ್ಮದಿಯಾ A one human rights welfare trust ವತಿಯಿಂದ ಮೊದಲನೇದಾಗಿ ನಾನು ಧನ್ಯವಾದಗಳು ಇಷ್ಟಪಡ್ತೀನಿ. ಸೊ ಅವ್ರು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಸೊ ಹಿಂದಿನ ವರ್ಷ ಕೂಡ ಇದೇ ರೀತಿ ಕಾರ್ಯಕ್ರಮ ಮಾಡಿದ್ರು, ಮಾಸ್ ಮ್ಯಾರೇಜ್ ಅಂತ ಹೇಳಿ ಸುಮಾರು ಒಂದು ಹನ್ನೆರಡು ನವಜೋಡಿಗಳಿಗೆ ಮದುವೆ ಕಾರ್ಯಕ್ರಮವನ್ನು ಆಯೋಜಿಸಿ ಒಳ್ಳೆ ಕಾರ್ಯಕ್ರಮ ಮಾಡಿದ್ರು. ಈ ವರ್ಷ ಹದಿನೈದು ನವಜೋಡಿಗಳು ಮದುವೆಯನ್ನು ಮಾಡಿದ್ದಾರೆ. ಸೊ ಸಾಕಷ್ಟು ಸಾರ್ವಜನಿಕರೆಲ್ಲ ಬಂದಿದ್ದಾರೆ, ಅವ್ರ ಫ್ಯಾಮಿಲೀಸ್ ಎಲ್ಲ ಬಂದಿದ್ದಾರೆ. ಗುರು ಹಿರಿಯರ ಮುಂದೆ, ಅವರು ಕುಟುಂಬದವರ ಮುಂದೆ ಇವತ್ತು ನಾವು ಒಂದು ಹದಿನೈದು ನವಜೋಡಿಗಳನ್ನ ಮದುವೆ ಆಗುವ ಒಂದು ಸನ್ನಿವೇಶನ ನಾವು ಕಣ್ತುಂಬ ತುಂಬಿಸ್ಕೊಂಡಿದ್ದೀವಿ. ಸೊ ನನ್ನ ವತಿಯಿಂದ ನಾನು ಮೊದಲನೇದಾಗಿ ಈ ಸೈಯದ್ ರಿಜ್ವಾನ್ ಬಹಳ ವರ್ಷಗಳಿಂದ ಪರಿಚಯ. ಅವರು ಸುಮಾರು ವರ್ಷಗಳಿಂದ ಸಮಾಜ ಚಿಂತಕರಾಗಿ ಬಹಳ ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗೂ ಎ ಒನ್ ಟ್ರಸ್ಟ್ ಏನಿದೆ, ಅಲ್ ಅಹ್ಮದ್ A one A one welfare trust, so ಬಹಳ ಒಳ್ಳೆ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೇದಾಗ್ಲಿ. ಸೊ ಖಂಡಿತವಾಗ್ಲೂ ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ, ಮತ್ತೆ ಒಳ್ಳೆ ರೀತಿ ಈ ರೀತಿ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಹಾಗೂ ಇವತ್ತು ಏನು ಈ ನವಜೋಡಿಗಳು ಮದುವೆ ಆಗಿದೆ, ಅವ್ರಿಗೊಂದು ಚಿಕ್ಕ ಮಾತು, ತಾವು ಮುಂದಿನ ಜೀವನವನ್ನು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕು. ಸೊ ತಮ್ಮ ಸಂಸಾರನ ಒಳ್ಳೆ ರೀತಿಯಲ್ಲಿ ಸಾಗಿಸ್ಕೊಂಡು ಹೋಗ್ಬೇಕು. ತಾವು ದೇವ ಭಗವಂತ ನಮ್ಗೆ ಒಳ್ಳೆ ಆರೋಗ್ಯ, ಐಶ್ವರ್ಯ, ಅಂತಸ್ತು, ಶಕ್ತಿ ಎಲ್ಲ ಕೊಟ್ಟು ತಮ್ಮ ಸಂಸಾರನ ಒಳ್ಳೆ ರೀತಿಯಲ್ಲಿ, ಜೀವನನ ಒಳ್ಳೆ ರೀತಿಯಲ್ಲಿ ಸಾಗಿಸ್ಕೊಂಡು ಹೋಗ್ಬೇಕು ಅಂತ ನಾನು ಹೇಳ್ತಾ, ಹಾಗೂ ಈ ದಿನ ಸೇರುವಂತ ಎಲ್ಲ ಸಾರ್ವಜನಿಕರಿಗೂ ಹಾಗೂ ಮತ್ತು ನವಜೋಡಿ ಮತ್ತೊಮ್ಮೆ ನಾನು ಅವ್ರಿಗೆ ನಾನು ವಿಶೇಷ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮದುವೆಗಳಿಗೆ ಸಂಬಂಧಪಟ್ಟಂತೆ ಪ್ರತಿ ಜೋಡಿಗೆ ಐವತ್ತು ಸಾವಿರವನ್ನ ನಮ್ಮ ಕರ್ನಾಟಕ ಸರ್ಕಾರದಿಂದ ಕೊಡಲಾಗ್ತಾ ಇದೆ. ಅದರಲ್ಲಿರುವಂತಹ ಒಂದು ಅರ್ಹತೆ ಏನಿರಬೇಕು ಅಂದ್ರೆ, ಹುಡುಗಿಗೆ ಹದಿನೆಂಟು ವರ್ಷ ತುಂಬಿರ್ಬೇಕು, ಹುಡುಗಿಗೆ ಇಪ್ಪತ್ತೊಂದು ವರ್ಷ ತುಂಬಿರ್ಬೇಕು.
ಹುಡುಗನಿಗೆ ಮೊದಲನೇ ಮದುವೆ ಆಗಿರ್ಬೇಕು, ಯಾವುದೇ ಎರಡನೇ ಮದುವೆಗೆ ಅಮೌಂಟ್ ಅನ್ನ ಕೊಡಲಾಗೋದಿಲ್ಲ. ಹಾಗೇನೆ ಹತ್ತಕ್ಕಿಂತ ಹೆಚ್ಚು ಜೋಡಿಗಳು ಒಂದೇ ಜಾಗದಲ್ಲಿ ಒಂದೇ ದಿನ ನಡೆಯುವಂತಹ ಒಂದು ಕಾರ್ಯಕ್ರಮಕ್ಕೆ ಹತ್ತು ಜೋಡಿಗೆ ಒಂದೊಂದು ಜೋಡಿಗೆ ಐವತ್ತು ಸಾವಿರ ರೀತಿಯಲ್ಲಿ ನಮ್ಮ ಇಲಾಖೆಯಿಂದ ಹಣವನ್ನ ನೀಡಲಾಗ್ತದೆ. ಆ ವಿ- ಆ ಏನು ಅಭ್ಯರ್ಥಿಗಳು ಅಥವಾ ಮದುವೆ ಆಗಿರುವವರು ಕರ್ನಾಟಕದವರಾಗಿರ್ಬೇಕು. ಹುಡುಗ ಮತ್ತು ಹುಡುಗಿ, ಹುಡುಗಿ ಕರ್ನಾಟಕರಾಗಿದ್ದು ಆಂಧ್ರದವರಾಗಿದ್ರೆ ಹುಡುಗ ನೀಡಲಾಗ್ತದೆ. ಆದ್ರೆ ಹುಡುಗಿ ಆಂಧ್ರದ ಇದ್ರೆ ಅದನ್ನ ನೀಡಲಾಗೋದಿಲ್ಲ. ಮತ್ತೆ ಈ ಟ್ರಸ್ಟ್ಗೆ ಸಂಬಂಧಪಟ್ಟಂತೆ ಒಂದು ಜೋಡಿಗೆ ಐದು ಸಾವಿರ ರೂಪಾಯಿಗಳಂತೆ ಹತ್ತು ಜೋಡಿ ಮದುವೆ ಮಾಡುವ ಟ್ರಸ್ಟ್ಗೆ ನಮ್ಮ ಇಲಾಖೆಯಿಂದ ಐವತ್ತು ಸಾವಿರ ಅನುದಾನವನ್ನ ನೀಡಲಾಗ್ತಾ ಇದೆ. ಈ ಇಷ್ಟು ಒಂದು ಸರಳ ಮದುವೆ ಸಂಬಂಧಪಟ್ಟ ಹಾಗೆ ಅನುದಾನವನ್ನ ನಮ್ಮ ಸರ್ಕಾರ ನೀಡಲಾಗ್ತದೆ. ಧನ್ಯವಾದಗಳು.
ಸರ್, ಅದಕ್ಕೆ ಡೀಟೇಲ್ಸ್ ಏನೇನು ಬೇಕಾಗುತ್ತೆ ಅದು ಸ್ವಲ್ಪ ಅವ್ರಿಗೆ ಹೇಳಿ ಸರ್.
ಆಧಾರ್ ಕಾರ್ಡು, ಇಬ್ಬರು ಅಭ್ಯರ್ಥಿಗಳು ಅಥವಾ ಯಾರು ಮದುವೆ ಆಗ್ತಿದ್ದಾರೆ ಅವರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತದೆ. ಹಾಗೇನೆ ಜಂಟಿ ಖಾತೆ, ಆ ಒಂದು ಮದುವೆ ಆಗುವಂತ ಜೋಡಿಗಳ ಒಂದು ಹುಡುಗ ಹುಡುಗಿಯ ಜಂಟಿ ಖಾತೆಯನ್ನ ಮಾಡಿಸಿ ಕೊಟ್ರೆ ಆ ನಂತರದಲ್ಲಿ ಆಲ್ರೆಡಿ ನಮ್ಮ ಇಲಾಖೆಯಿಂದ ನೂರ ಇಪ್ಪತ್ತು ಮದುವೆಗಳಿಗೆ ಅನುದಾನವನ್ನು ಆಲ್ರೆಡಿ ಬಿಡುಗಡೆ ಮಾಡಲಾಗಿದೆ. ಈ ಮುಂದಿನ ದಿನಗಳಲ್ಲಿ ನಡೆಯುವಂತಹ ಈ ಸಾಮೂಹಿಕ ವಿವಾಹ ಒಂದು ಕನಿಷ್ಠ ಹತ್ತು ಮದುವೆ, ಹೆಚ್ಚಾಗಿ ಎಷ್ಟಾದ್ರೂ ಕೂಡ ಆಗಬಹುದು. ಅದು ಕರ್ನಾಟಕದವರೇ ಆಗಿದ್ರೆ ಮಾತ್ರ ಇದು ಸೌಲಭ್ಯ ದೊರೆಯುತ್ತೆ. ಧನ್ಯವಾದ.